ಈ ಗೊಂದಲಕ್ಕೆ ಕಾರಣ ಬುದ್ಧ ಹೇಳಿದಾಗೆ ಆಸೆಯ ದುಃಖಕ್ಕೆ ಮೂಲ ಕಾರಣ.
ಹಾ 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 ಹಾ
ಯಾಕಂದ್ರೆ ಮನುಷ್ಯನಿಗೆ ಪ್ರಕೃತಿಯಲ್ಲಿ ಕೊಡುವಂತ ಆಹಾರ, ಗಾಳಿ, ಶುದ್ಧವಾದ ಬೆಳಕು ತೃಪ್ತಿಯಾಗಿ ಕೊಡುತ್ತೆ.
ಹಾ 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 ಹಾ
ಬಟ್ ಇವನಿಗೆ ಏನಾಗಿದೆ ಅಂದ್ರೆ, ನನಗೆ ಒಂದು ಮನೆ ಆದ್ರೆ ಇನ್ನೊಂದು ಮನೆ ಬೇಕು, ಬಾಡಿಗೆ ಮನೆ ಬೇಕು, ಬಿಲ್ಡಿಂಗ್ ಬೇಕು, ದೊಡ್ಡ ಬಿಲ್ಡಿಂಗ್ ಬೇಕು, ಮತ್ತೆ ಒಂದು ಲಕ್ಷ ಸಿಕ್ಕಿದ್ರೆ ಒಂದು ಲಕ್ಷ ಹತ್ತು ಲಕ್ಷ ಬೇಕು, ಒಂದು ಕೋಟಿ ಬೇಕು, ಎರಡು ಕೋಟಿ ಬೇಕು, ಹತ್ತು ಕೋಟಿ ಬೇಕು, ತುಂಬಾ ದುಡ್ಡು ಬೇಕು ಅಂತೇಳಿ ಸಾವಿರಾರು ಕೋಟಿ.
ಹಾ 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 ಹ್ಮ್ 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 ಹ್ಮ್
ಒಂದು ಎಕರೆ ಇದ್ರೆ ನೂರು ಕೋಟಿ, ನೂರು ಎಕರೆ ಬೇಕು, ಎರಡು ಸಾವಿರ ಎಕರೆ ಬೇಕು, ಹೀಗೆ ನೂರು ಎಕರೆ ಬೇಕು.
ಹಾ
ಈ ರೀತಿಯಲ್ಲಿ ತೃಪ್ತಿ ಇಲ್ಲ.
ಅಂದ್ರೆ ತೃಪ್ತಿ ತೃಪ್ತಿನೇ ಇಲ್ಲ ಮನುಷ್ಯನಿಗೆ. ಹಾ
ಅತೃಪ್ತವಾದಂತಹ ಜೀವನವನ್ನ ಹೊಂದಿರತಕ್ಕಂತ ಪ್ರಾಣಿ ಅಂದ್ರೆ ಅದು ಮನುಷ್ಯ ಪ್ರಾಣಿ.
ಹ್ಮ್ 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 ಮನುಷ್ಯ ಮನುಷ್ಯ ಪ್ರಾಣಿ.
ಈ ಮನುಷ್ಯನಿಗೆ ಒಂದು ತೃಪ್ತಿ ಅನ್ನೋದಿಲ್ಲ.
ಹ್ಮ್ ಹ್ಮ್ ಹಾ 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 ಹಾ
ಹಾಗಾಗಿ ಏನಾಗತ್ತಂದ್ರೆ ಮನುಷ್ಯನಿಗೆ ಗೊಂದಲಮಯವಾದ ಅಂತ ಒಂದು ಒಂದು ಮೈಂಡ್ ಮೈಂಡ್ ಸೆಟ್ ಆಗಿದೆ.
ಹಾ ಹಾ ಹಾ
ಗೊಂದಲವಾದಂತ ಮನಸ್ಥಿತಿಯನ್ನು ಆಚೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹಾ ಹಾ ಹಾ
ಇದರಿಂದ ಏನಾಗ್ತಾ ಇದೆ ಅಂದ್ರೆ ಅವನು ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ, ಗೊಂದಲ.
ಹಾ ಹಾ
ಕೊನೆಗೆ ಆ ಆಸೆ ನೆರವೇರಿಸ್ಲಿಕ್ಕೆ ಸಾಧ್ಯ ಆಗದಿದ್ದಾಗ ಏನಾಗ್ತಾನೆ, ಆಟೋಮೆಟಿಕ್ ಆಗಿ ಆ ಒಂದು ಗೊಂದಲ ಕೆಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ನಡೀತದೆ.
ಹಾ ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್
ಈ ಆತ್ಮಹತ್ಯೆ ಮಾಡ್ಕೊಂಡಾಗ ಏನಾಗ್ತದೆ, ಅವರನ್ನ ನಂಬಿಕೊಂಡಿರ್ತಕ್ಕಂಥ ತಂದೆ ತಾಯಿ, ಮಕ್ಕಳು, ಮತ್ತೆ ಅವರನ್ನ ನಂಬಿಕೊಂಡಿರ್ತಕ್ಕಂಥ ಕಾರ್ಮಿಕರು, ಇವರೆಲ್ಲ ಎಲ್ಲಿ ಹೋಗ್ಬೇಕು, ಏನಾಗ್ಬೇಕು?
ಹ್ಮ್ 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 ನಿಜ ನಿಜ ನಿಜ.
ಹ ಇದು ಏನಾಗಿದೆ ಅಂದ್ರೆ ಈ ಸಂದ ಈ ಇಂಥ ಸಂದರ್ಭ ಸಂದಿಗ್ಧ ಪರಿಸ್ಥಿತಿಗೆ ಕಾರಣ ಈಗಿನ ಯಾಂತ್ರಿಕ ಜೀವನ.
ಹ್ಮ್ ಹ್ಮ್ ಯಾಂತ್ರಿಕ ಜೀವನ. ಆಮೇಲೆ ಸ್ವಾರ್ಥ, ಪ್ರತಿಷ್ಠೆ, ಅಸೂಯೆ, ದ್ವೇಷಗಳನ್ನು ಹೊತ್ಕೊಂಡು ಒಬ್ರು ಕಂಡ್ರೆ ಒಬ್ರು ಆಗೋದಿಲ್ಲ.
ಹೌದು ಹೌದು ಹೌದು
ನಿಮ್ಮನ್ ಕಂಡ್ರೆ ನನ್ಗಾಗಲ್ಲ, ನನ್ ಕಂಡ್ರೆ ನಿಮ್ಗಾಗೋದಿಲ್ಲ. ಇದೆಲ್ಲ ಏನಂದ್ರೆ ಅಸೂಯೆ.
ಹೌದು ಹೌದು
ಈ ಅಸೂಯೆಯಿಂದ ಏನಾಗುತ್ತೆ, ಮನುಷ್ಯ ತನ್ನನ್ನ ತಾನು ಜೀವನವನ್ನ ಹಾಳು ಮಾಡ್ಕೊಳ್ತಾನೆ ಅನ್ನೋ ವಿಚಾರ ಅಲ್ವಾ?
ಹ್ಮ್ ಹೌದು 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 ಹ್ಮ್.
ಸೊ ಇದಕ್ಕೆ ಏನು ಮನುಷ್ಯ ಇದು ಇದು ಕೊನೆನೇ ಇಲ್ವಾ ಅಂತ, ಇದು ಕೊನೆನೇ ಇಲ್ವಾ?
<laughs> ಕೊನೆ ಅಂತಂದ್ರೆ ನೋಡಿ ಸರ್, ಕೊನೆ ಆಗತ್ತೆ ಯಾವಾಗ ಅಂತಂದ್ರೆ ಅವನು ತನ್ನ ಹೃದಯದಿಂದ, ತನ್ನ ಆತ್ಮಸಾಕ್ಷಿಯಿಂದ, ತಮ್ಮ ಮನಸ್ಸಿನಿಂದ ಇನ್ನೊಬ್ಬರ ಏಳಿಗೆಯನ್ನ ಅವನು ಖುಷಿ ಪಡ್ಬೇಕು, ನೋಡಿ ಖುಷಿ ಪಡ್ಬೇಕು, ಸಂತೋಷ ಪಡ್ಬೇಕು, ಸಂಭ್ರಮ ಪಡ್ಬೇಕು.
ಮನುಷ್ಯ ನೆಮ್ಮದಿಯಿಂದ ಬದುಕೋದಿಕ್ಕೆ ಕೊನೆನೇ ಇಲ್ವಾ? ಹಾ ಹ್ಮ್ ಹಾ ಹಾ ಬಯಸ್ಬೇಕು. ಹಾ ಹಾ ಹ್ಮ್ ಹ್ಮ್ ಹಾ
ನಾವು ತೃಪ್ತಿಯಾಗಿ ನಾವು ಆತ್ಮಶುದ್ಧಿಯಿಂದ ಇದ್ದೀವಿ ಅಂತಂದ್ರೆ ಪ್ರತಿಯೊಂದು ಸಹ ನಾವು ಒಡಗೂಡುತ್ತೆ, ಕೂಡಿ ಬರುತ್ತೆ.
ಹಾ ಹಾ
ಇಂಥ ಸಂದರ್ಭದಲ್ಲಿ ಏನು ಮನುಷ್ಯನಾಗಿರ್ತಕ್ಕಂಥವನು ಆ ತನ್ನ ಮುಂದೆ ಯಾರೋ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತಂದ್ರೆ ಅವ್ನು ನೋಡಿ ಖುಷಿ ಪಡ್ಬೇಕು.
ಹ್ಮ್ ಹ್ಮ್ ಹಾ ಜಲಸ್.
ಬಟ್ ಖುಷಿ ಪಡೋದಕ್ಕಿಂತ ಅವ್ನು ಹಿಂಗ್ ಬೆಳೆದ್ ಬಿಡ್ತಾನಲ್ಲ, ಅವನು ದೊಡ್ಡದಾಗ್ತಾನಲ್ಲ, ದುಡ್ಡು ಮಾಡ್ತಾನಲ್ಲ, ಚೆನ್ನಾಗಿದ್ದಾನಲ್ಲ, ಹೊಸರು ಮಾಡ್ತಾನಲ್ಲ ಅಂತಂದ್ರೆ ಅದು ಅವನನ್ನ ಫಸ್ಟ್ ಕೆಳಗೆ ಕೆಳಮಟ್ಟ ಕೆಳ್ಕೊಂಡು ಹೋಗ್ತದೆ.
ಹಾ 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 ಕೆಳಗೆ ಕೆಳಮಟ್ಟಕ್ಕೆ ಹ್ಮ್
ಅಂತ ಸಂದರ್ಭದಲ್ಲಿ ಅವನು ಬೆಳಿಗ್ಗೆ ಏಳಿಗೆನೂ ಆಗಲ್ಲ, ಬೆಳವಣಿಗೆನೂ ಆಗೋದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಹಾ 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 ಓಕೆ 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 ಹಾ
ಸೊ ಹಾಗಾಗಿ ಅದೇನಾಗತ್ತೆ, ಸಮಾಜದಲ್ಲಿ ದುಷ್ಪರಿಣಾಮ ಬೀರುತ್ತೆ ಅಲ್ವಾ? ಅಸೂಯೆ, ಜಲಸ್ಸು, ಆಮೇಲೆ ಏನು ಒಂದು ವಿಕೃತ ಮನಸ್ಥಿತಿ ಶುರು ಆಗತ್ತೆ.
ಮನಸ್ಸು. ಹಾ ಹಾ ಅಂದ್ರೆ ಅವನಿಗಿಂತ ನನ್ನ ನಾನ್ ಚೆನ್ನಾಗಿರ್ಬೇಕು, ನನ್ ಲೈಫ್ ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರ್ಬಾರ್ದು ಅನ್ನೋ ರೀತಿಯಲ್ಲಿ ಅಲ್ವೇ?
ಸೊ ಹೌದು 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 ಹಾ ಹೌದು ಹೌದು ಹೌದು
ಆ ಈ ತರದೆಲ್ಲ ನೋಡಿ ಸ್ನೇಹಿತರೆ, ನಾವೆಲ್ಲ ನೋಡ್ರಿ, ಮನುಷ್ಯ ಜೀವನ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಸಂಬಂಧಗಳನ್ನ ಉಳಿಸ್ಕೊಳ್ಳುವಂತ ಒಂದು ಆ ಇದನ್ನ ನಾವು ಬೆಳೆಸ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಆದ್ರೆ ಇವತ್ತೇನಾಗಿದೆ, ಸ್ವಂತ ಅಣ್ಣ ತಮ್ಮಗಳಲ್ಲೇ, ಸ್ವಂತ ಸಂಬಂಧಗಳಲ್ಲೇ ಇವತ್ತು ಯಾವುದೋ ಕಾರಣಾಂತರದಿಂದ ಅವನು ನನಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟ, ಅವನು ಯಾರೋ ನನಗೆ ಕೆಟ್ಟದ್ ಬಯಸ್ದ, ಆ ಅವನು ನನಗಿಂತ ಚೆನ್ನಾಗಿದ್ದಾನೆ ಅನ್ನೋ ತರ ಈ ತರ ಒಂದು ಸ್ವಾರ್ಥ ಪ್ರತಿಷ್ಠೆಗಳು, ನನಗಿಂತ ಅವನು ಚೆನ್ನಾಗಿರ್ಬಾರ್ದು, ನಾನೇ ಗ್ರೇಟ್ ಆಗಬೇಕು, ಈ ಸಮಾಜದಲ್ಲಿ ನನಗೆ ಒಳ್ಳೆ ಹೆಸರು ಬರಬೇಕು ಅನ್ನುವಂತ ಒಂದು ಪ್ರತಿಷ್ಠೆಗಳು ಆಗಿರ್ಬೋದು. ಅಥವಾ ನನಗೆ ಎಲ್ಲದು ನನಗೆ ಬೇಕು ಅನ್ನುವಂಥ ಸ್ವಾರ್ಥ ಆಗಿರ್ಬೋದು, ಅಥವಾ ಆ ಅವನು ಆಗಿದ್ದಾನೆ, ಓ ಅವನು ಬೆಳೆದ್ಬಿಟ್ಟ ಅನ್ನುವಂಥ ಅಸೂಯೆ ಆಗಿರ್ಬೋದು. ಆಮೇಲೆ ಈ ಸಣ್ಣ ಪುಟ್ಟ ವಿಚಾರಗಳಿಗೆ ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ದ್ವೇಷವನ್ನು ಕಟ್ಕೊಳ್ಳುವಂಥದ್ದು. ನೋಡಿ, ಇದೆಲ್ಲ ನೋಡಿದ್ರೆ ಏನಾಗುತ್ತೆ, ಮನುಷ್ಯ ಅವನ ಜೀವನವನ್ನ ಅವನೇ ಹಾಳು ಮಾಡ್ಕೊಂಡ್ರು. ಇದೆಲ್ಲ ಯಾರ ಮೇಲೆ ಪರಿಣಾಮ ಬೀರುತ್ತೆ ಗೊತ್ತಾ? ಅವರ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಈ ಸಮಾಜದಲ್ಲಿ ಇವನು ಅದನ್ನ ದ್ವೇಷ ಕಟ್ಕೊಂಡು ಸತ್ತೋಗ್ಬಿಟ್ರೆ ಕೊನೆಗೆ ಅವ್ರ ಮಕ್ಕಳು ಈ ಸಮಾಜವನ್ನ ಎದುರಿಸ್ಬೇಕಾಗುತ್ತೆ. ಆಗ ಏನಾಗುತ್ತೆ ಹೇಳಿ? ಈ ಸಮಾಜವನ್ನ ಎದುರಿಸ್ಕೊಂಡು ಅವ್ರನ್ನ ದ್ವೇಷ ಕಟ್ಕೊಂಡು ಬದುಕೋದಿಕ್ಕಾಗತ್ತಾ? ಇದೆಲ್ಲವೂ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ.
ದಯಮಾಡಿ ಈ ನ್ಯಾಯ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಹಾಕುವ ಮೂಲಕ ನಮ್ಮನ್ನ ಎನ್ಕರೇಜ್ ಮಾಡಬೇಕು, ನಮಗೆ ಸಹಕಾರ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಇಬ್ಬರು ಸಹ ಮನವಿ ಮಾಡಿಕೊಳ್ತೇವೆ. Thank you.
Thank you.